ಪ್ರೀತಿಯ ಸಹೋದರರೇ ಮತ್ತು ಸಹೋದರಿಯರೇ, ಕೆಇಪಿ ತಂಡದೊಂದಿಗೆ ನಮ್ಮ ನಾಯಕತ್ವವು ನವೆಂಬರ್ ತಿಂಗಳಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗಾಗಿ ಪ್ರಾರ್ಥಿಸಲು ನಿರ್ಧರಿಸಿದೆ. ಪ್ರತಿ ದಿನ ಒಬ್ಬ ಶಿಷ್ಯರು ಆ ಜಿಲ್ಲೆಯಿಂದ ತಮ್ಮ ಜೀವನವನ್ನು ಹಂಚಿಕೊಳ್ಳುತ್ತಾರೆ. ಇಂದು ನಾವು ಮೈಸೂರು ಜಿಲ್ಲೆಯ ವಿಡಿಯೋವನ್ನು ನೋಡೋಣ.
ನಮಸ್ಕಾರ, ನಾನು ಮೈಸೂರು ಸಭೆಯಿಂದ ಮಾತಾಡ್ತಾ ಇದ್ದೀನಿ. ಮೈಸೂರು ಸಭೆ ಪರವಾಗಿ ನನ್ನ ಹೆಸರು ರೇಣುಕಾ ಅಂತ. ನನ್ನ ಲೈಫ್ ಬಗ್ಗೆ ನಾನು ಹೇಳೋದಕ್ಕೆ ತುಂಬ ಸಂತೋಷ ಪಡ್ತೀನಿ. ದೇವ್ರ ರಾಜ್ಯಕ್ಕೆ ಬರದೇ ಇರೋದಕ್ಕೆ ಮುಂಚೆ ನನ್ನ ಲೈಫ್ ಅಷ್ಟು ಚೆನ್ನಾಗಿರಲಿಲ್ಲ. ಯಾಕಂದರೆ ತುಂಬ ಕೋಪ, ತುಂಬ ಜಗಳ ಮಾಡೋದು ಮನೇಲಿ ಪ್ರತಿಯೊಂದೊಂದು ಸಣ್ಣ ವಿಷಯಕ್ಕೆ, ಮತ್ತು ತುಂಬ ಪಾಪಗಳು ಮಾಡ್ತಾ ಇರೋದು, ಇದೇ ರೀತಿಯಾಗೇ ಇತ್ತು. ಯಾರೋ ಒಬ್ರು ಇದೇ ಥರ ದೇವ್ರ ಬಗ್ಗೆ ತಿಳಿಸ್ಕೊಟ್ರು. ದೇವ್ರ ಬಗ್ಗೆ ತಿಳ್ಕೊಂಡ್ಮೇಲೆ ಇವಾಗ ಸ್ವಲ್ಪ ಹೇಳ್ಬೇಕಂದ್ರೆ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ದೇವವಾಕ್ಯದಲ್ಲಿ ತಿಳ್ಕೊಂಡಾದ್ಮೇಲೆ ಕೆಲವು ವರ್ಷಗಳಾದ ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ದೇವ್ರ ರಾಜ್ಯಕ್ಕೆ ಬಂದಿದ್ದು. ಆವಾಗಿಂದನೂ ಸರಿಯಾಗಿ ನಮಗೆ ಯಾರೂ ದೇವ್ರ ಬಗ್ಗೆ ಹೇಳ್ಕೊಡೋದಕ್ಕಾಗಲಿ, ಇಲ್ಲಿ ಒಂದು ಸಭೆನ ಇದು ಮಾಡೋದಕ್ಕಾಗಲಿ ಯಾರೂ ಇರಲಿಲ್ಲ ನಮಗೆ. ನಮ್ಮ ಮನೇಲಿ ನಾವು ಸಭೆ ನಡೆಸ್ತಾ ಇದ್ವಿ. ತುಂಬ ವರ್ಷಗಳು ಅದೇ ರೀತಿಯಾಗಿ ನಾವು ಮಾಡಿದ್ವಿ ಈ ಸಭೆನ. ಅದಾದಮೇಲೆ ಸ್ವಲ್ಪ ಜ ತಿಂಗಳಾದ್ಮೇಲೆ ನಮ್ಮ ಸಭೆ ನಿಂತೋಯ್ತು. ಸ್ವಲ್ಪ ವರ್ಷಗಳಾದಮೇಲೆ ಯಾರೂ ಅಷ್ಟು ಚೆನ್ನಾಗಿರ್ಲಿಲ್ಲ ಸಭೆಯಲ್ಲಿ. ಎಲ್ಲ ಬಿಟ್ಟು ಹೋಗೋದು, ನಮಗೆ ಇಲ್ಲಿ ಕೆಲಸ ಕಾರ್ಯ ಇಲ್ಲ, ಸಭೆ ನಡ್ಸೋಕೆ ಸಭೆ ಇಲ್ಲ ಅಂತ ಎಲ್ಲ ಸ್ವಲ್ಪ ಜನ ಬಿಟ್ಬಿಟ್ಟು ಹೊಂಟೋಗ್ಬಿಟ್ರು. ಆದರೂ ದೇವ್ರು ನಮ್ಮನ್ನ ನನ್ನನ್ನು ಬಿಟ್ಕೊಡ್ದೇನೆ ತುಂಬ ದೃಢವಾಗಿ ಇಟ್ಕೊಂಡು ಈಗ ಇಷ್ಟು ವರ್ಷಗಳಾದ್ಮೇಲೆ ನಮ್ಮ ಪ್ರಾರ್ಥನೆಗೆ ಪ್ರತಿಫಲವಾಗಿ ಇಲ್ಲಿ ದೇವರು ಒಳ್ಳೆ ನಾಯಕರನ್ನ ನಮಗೋಸ್ಕರ ಕಳ್ಸ್ಕೊಟ್ಟಿದ್ದಾರೆ. ಅದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಗೆ ಬಹಳ ಸಂತೋಷವಾಗಿದೆ. ಮತ್ತೆ ಅದು ಅಲ್ದೇನೆ ನಮ್ಗೆ ಸಭೆ ಇರ್ಲಿಲ್ಲ, ನಾವು ಮನೇಲಿ ನಡೆಸ್ತಾ ಇದ್ವಲ್ವಾ, ಈಗ ಸಭೆನೂ ಸಿಕ್ಕಿದೆ ನಮ್ಗೆ, ಹೊಸದಾಗಿ ಹಾಲ್ ಸಿಕ್ಕಿದೆ, ಎಲ್ಲ ಇದ್ದು ದೇವ್ರ ಕೃಪೆನೆ. ನಾನು ಇಷ್ಟು ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಮತ್ತೆ ಮೈಸೂರು ಸಭೆಗೋಸ್ಕರ ಎಲ್ಲರೂ ಪ್ರಾರ್ಥನೆ ಮಾಡಿ. ಧನ್ಯವಾದಗಳು.
ನಾನು ತುಂಬು ಹೃದಯದಿಂದ ನಿಮ್ಮಲ್ಲಿ ಮೂರು ವಿಷಯಗಳನ್ನು ಕೇಳಿಕೊಳ್ಳುತ್ತೇನೆ. ಮೊದಲನೆಯದಾಗಿ, ಉದಾರ ಮನಸ್ಸಿನಿಂದ ಕರ್ನಾಟಕದ ಸ್ಯಾಟಲೈಟ್ ಸಭೆಗಳಿಗೆ ಹಣ ಸಹಾಯ ಮಾಡೋಣ. ಎರಡನೆಯದಾಗಿ, ತಾಯಿ ಸಭೆಯಾಗಿರುವ ನಾವು ತಿಂಗಳಿಗೊಮ್ಮೆ ಮೊದಲನೇ ಶತಮಾನದ ಭಾನುವಾರದಂದು ತಪ್ಪದೇ ಸ್ಯಾಟಲೈಟ್ ಸಭೆಗಳಿಗೆ ಭೇಟಿ ನೀಡೋಣ. ಮೂರನೆಯದಾಗಿ, ಪ್ರತಿದಿನ ಸ್ಯಾಟಲೈಟ್ ಸಭೆಗಳಿಗಾಗಿ ತಪ್ಪದೇ ಪ್ರಾರ್ಥಿಸೋಣ. ಇದರಿಂದ ಕರ್ನಾಟಕದ ಮಿಷನ್ ಸೇವೆಯು ಮುಂದುವರಿಯಲು ಸಾಧ್ಯವಾಗುತ್ತದೆ. ಧನ್ಯವಾದಗಳು.